ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಂದು ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ನಂದು ಧ್ವನಿ ಕಂಪ್ಲೀಟಾಗಿ ಚೇಂಜ್ ಆಗಿದೆ, ಸಾರಿ. ಇವತ್ತು ನಾನು ಮನೇಲೇ ಹೇಗೆ ನಾನು ಹೋಮ್ ಮೇಡ್ ಕೆಚಪ್ನ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಕಂಪ್ಲೀಟಾಗಿ ಜಾಮ್ ಟೊಮೊಟೊ ಅಂತ ಕರಿತೀವಿ ನಾವು ಇದನ್ನು, ಜಾಮ್ ಟೊಮೊಟೊನ ತೊಗೊಂಡಿದ್ದೀನಿ. ಈಗ ಹುಳಿ ಟೊಮೊಟೊ ತೊಗೊಂಡ್ರೆ ವಿನಿಗರ್ ಸೇರಿಸೋ ಅವಶ್ಯಕತೆ ಇಲ್ಲ, ಬಟ್ ಸಕ್ಕರೆನ ಜಾಸ್ತಿ ಸೇರಿಸ್ಬೇಕಾಗತ್ತೆ, ಯಾಕಂದರೆ ಹುಳಿ ಜಾಸ್ತಿ ಇರುತ್ತೆ. ಇದು ಜಾಮ್ ಟೊಮೊಟೊ ಸಿಹಿ ಇರುತ್ತೆ. ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಜಾಮ್ ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ವಿನಿಗರು ಮತ್ತು ಶುಗರ್ ಕಡಿಮೆ ತೊಗೊಳುತ್ತೆ, ಇದೇ ಸ್ವೀಟ್ ಇರೋದ್ರಿಂದ. ನಾನಿಲ್ಲಿ 1.5 ಕೆಜಿ ಕಂಪ್ಲೀಟಾಗಿ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಕ್ಕೆ. ಇದು ಜಾಸ್ತಿ ನೀರನ್ನ ಹಾಕೋಕ್ಕೆ ಹೋಗ್ಬಾರ್ದು, ನಿಮಗೆ ಗೊತ್ತು ಟೊಮೊಟೊ ತುಂಬ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಸೊ ನಾನು ಬರೀ ಒಂದು 100 ಗ್ರಾಮಷ್ಟು ನೀರನ್ನ ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡೆ. ನೋಡಿ, ಅದನ್ನ ಹಾಕಿರೋದು 100 ಗ್ರಾಮ್ ನೀರಾದರೂ ಎಷ್ಟು ನೀರು ಬಿಟ್ಕೊಂಡಿದೆ, ಎಷ್ಟು ಮಿಕ್ಸಿ ಜಾರು ಕೆಪಾಸಿಟಿ ತಗೊಳುತ್ತೋ ಅದಕ್ಕೂ ಸ್ವಲ್ಪ ಕಡಿಮೆ ಹಾಕಬೇಕು. ಯಾಕಂದರೆ ಇದು ನೀರಿನಂಶ ಇರೋದ್ರಿಂದ ಸ್ವಿಚ್ನ ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಫುಲ್ ಮೇಲ್ಗಡೆ ಚೆಲ್ಲೋಗ್ಬಿಡುತ್ತೆ. ಸೊ ಹಾಗಾಗಿ ಹಾಕೊಳ್ಳೋದ್ಕಿಂತನೂ ಸ್ವಲ್ಪ ಕಡಿಮೆ ಹಾಕ್ಕೊಂಡು ರುಬ್ಕೋಬೇಕು. ನಾನಿಲ್ಲಿ ಬೇಗ ಆರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನೀರನ್ನ ಹಾಕಿ ತಟ್ಟೆ ಮೇಲೆ ಇಟ್ಟು ಅದನ್ನು ಆರಿಸ್ಕೊಂಡೆ. ಇಲ್ಲಾಂದರೆ ಹಾಗೆ ಬಿಟ್ಟರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ನಾನು ಅದನ್ನು ಪೇಸ್ಟ್ನ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡೆ. ಅದಾದಮೇಲೆ ನಾನು ಏನು ಹಿಟ್ಟನ್ನ ಒಂದ್ರಾಡ್ತೀವಿ ಅದ್ರ ಮುಖಾಂತರ ನಾನು ಅದ್ರ ಕಂಪ್ಲೀಟ್ ರಸನ ತಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬರೋದನ್ನು ತೆಗೆದು ಇಟ್ಕೊಂಡಿದ್ದೀನಿ. ನನಗೆ 1.5 ಕೆಜಿಲಿ ಇಷ್ಟು ರಸ ಸಿಕ್ತು. ಅದನ್ನು ನಾನು ಸ್ಟಾರ್ಟಿಂಗು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ತಾ ಬಂದೆ. ಇದು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗ್ತಾ ಆಗ್ತಾ ಕೊತ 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 ಅಂತ ಕಂಪ್ಲೀಟ್ ಆರುತ್ತೆ. ಈ ಪ್ರೋಸೆಸ್ ಏನಿದೆ ಮಾಡಬೇಕಾದ್ರೆ ನಮಗೆ ಅನಿಸುತ್ತೆ ಇಷ್ಟು ರಿಸ್ಕ್ ತೊಗೊಂಡು ಮಾಡಬೇಕಾ, ಹೊರಗಡೆನೇ ಸಿಗುತ್ತೆ ಅದಷ್ಟೇ ಸಾಕಲ್ವಾ ಅಂತ. ಬಟ್ ಮಾಡಿದ್ಮೇಲೆ ಮನೇಲೇ ಮಾಡಿದ್ದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮಕ್ಕಳು ಕೇಳಿದಾಗ ಓಕೆ ನಾನು ಮಾಡಿಕೊಟ್ಟಿರೋದು ಚೆನ್ನಾಗಿರುತ್ತೆ ಅಂತ ತಿನ್ನೋ ಪದಾರ್ಥಕ್ಕೆಲ್ಲ ನಾವು ದೋಸೆ, ಇಡ್ಲಿ ಯಾವುದಕ್ಕೆ ಆದ್ರೂ ಹಾಕ್ಕೊಂಡು ತಿನ್ಬೋದು. ಸೊ ಮಾಡೋ ಪ್ರೋಸೆಸ್ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ನಾನು ಇಟ್ಟಿದ್ರಲ್ಲಿ ಅರ್ಧ ಕುದಿದ ಮೇಲೆ ಇಲ್ಲಿ 2 ಟೇಬಲ್ ಸ್ಪೂನು ವಿನಿಗರ್, ವೈಟ್ ವಿನಿಗರ್ನ ಹಾಕಿದ್ದೀನಿ. ಜೊತೆಗೆ 1/4 ಕಪ್ಪು ಸಕ್ಕರೆನ ಹಾಕಿದ್ದೀನಿ. ಅರ್ಧ ಟೀ ಸ್ಪೂನು ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮತ್ತೆ ಗಟ್ಟಿಯಾಗಿ ಕುದಿದ ಮೇಲೆ ಈಗ ತೋರಿಸ್ತೆ ನೋಡಿ, ಅದಕ್ಕೆ ಅದನ್ನು ಪ್ಲೇಟಿಂದ ಹಿಂಗಿಟ್ಟರು ನೀರು ಬರದೇ ಇರೋ ಅಷ್ಟಕ್ಕೆ ನಾವು ರೆಡಿ ಮಾಡಿಕೊಂಡ್ರೆ ಕೆಚಪ್ ಕಂಪ್ಲೀಟ್ ರೆಡಿಯಾಗಿದೆ ಅಂತ. ಲಾಂಗ್ ಪ್ರೋಸೆಸ್, ಬಟ್ ಇದು ಕೊನೆಯಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗುತ್ತೆ ಎಲ್ಲ ತಾಯಂದ್ರಿಗೂ, ಮನೇಲೇ ಮಾಡಿ ನಾನು ನನ್ನ ಮಕ್ಕಳಿಗೆ ಕೊಟ್ಟೆ ಅಂತ. Thank you. ಇದು ನಾನು ಮಾಡ್ಕೊಳ್ಳೋ ರೀತಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.